ಸಿ ಎಸ್ ಅವರು ಆರ್ಡರ್ ಹಾಕಿದ್ದಿದ್ರೆ ಬರಲೇಬೇಕಾದ ಇವ್ರ ಕರ್ತವ್ಯ. ಇವ್ರು ಬರಲಿಲ್ಲ ಅಂತ ಹೇಳಿದ್ರೆ ಏನೋ ಚೇಂಜಸ್ ಆಗಿದೆ. ಹ್ಞೂ
ಈಗ ಸಾರ್ವಜನಿಕರನ್ನು ನಿಮ್ಮ ಜೊತೆ ಏನೋ ಪ್ರತಿಭಟನೆಗೆ ಏನಾದ್ರು
ಇಲ್ಲ, ನಾವು ಕರೀಲಿಲ್ಲ, ಯಾರನ್ನೂ ಕರೀಲಿಲ್ಲ. ಯಾಕಂದ್ರೆ ಇದು ನಮ್ಮ ಜವಾಬ್ದಾರಿ. ಸಾರ್ವಜನಿಕರು ಕೇಳಬೇಕಾದ ನಮ್ಮನ್ನೀಗ ಕೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಆ ನೈತಿಕ ನೆಲೆಯಲ್ಲಿ ನಾವು ಕೂತ್ಕೊಂಡಿದ್ದೇವೆ.
ಮುಂದಿನ ದಿನಗಳಲ್ಲಿ ಸಾರ್ವಜನಿಕರನ್ನೇನಾದ್ರು.
ಹಾಂ, ಸಾರ್ವಜನಿಕರನ್ನ
ಇನ್ನೊಂದು ವಾರ ವೇಟ್ ಮಾಡಿ ನೆಕ್ಸ್ಟ್ ಈಗ ಸಾರ್ವಜನಿಕವಾಗಿ ನಮ್ದು ಹೋರಾಟ ಮಾತಾಡಿ ಒಂದು ಹೋರಾಟ ಮಾಡೋದು.
ಕರ್ಕೊಂಡು ಹೌದು,
ಇದು.
ನೇಮಕಾತಿ. ಹೌದು, ರೆಡಿ ಇದ್ರು ಜನರು.
ನಾವೇ ಬೇಡ, ನಾವು ನೋಡುವ, ಇನ್ನೊಂದು ನಾಲ್ಕೈದು ದಿನ ನೋಡುವ ಅಂತ ಈಗ ಕೂತ್ಕೊಂಡಿದ್ದೇವೆ. ಮುಂದೆ ಸಾರ್ವಜನಿಕರು ಬರ್ತಾರೆ. ಯಾಕಂದರೆ ಸಮಸ್ಯೆ ಆಗ್ತಿರೋದು ಸಾರ್ವಜನಿಕರಿಗೆ. ಸಾರ್ವಜನಿಕರ ಪ್ರತಿನಿಧಿಯಾಗಿ ನಾವು ಇಲ್ಲಿಗ ನಮ್ಮ ಜವಾಬ್ದಾರಿಯನ್ನು ನಾವು ಇದು ಮಾಡ್ತೇವೆ, ನಿಭಾಯಿಸ್ತೇವೆ. ಅಲ್ಲ, ಹಾಂ,
ಸೇಮ್ ಸಮಸ್ಯೆ.
ಸಚಿನ್ ಮಾತಾಡ್ತೀರಾ?
ಹೇಳಿ, ಒಂದೆರಡು ಮಾತು ಹೇಳಿ.
ಹೇಳಿದ್ದೀರಾ?
ಹ್ಞೂ
ನಾನು ಹೊಂಬಾಡಿ ಮಂಡಾಡಿ ಗ್ರಾಮ ಪಂಚಾಯತ್ ಸದಸ್ಯ ಉದಯ ಯಡಾಡಿ, ಇವರು ದಿನೇಶ್ ಮಗೂರು, ಸಂತೋಷ್ ಪೂಜಾರಿ ಮತ್ತು ಸಚಿನ್ ಶೆಟ್ಟಿ ದಬ್ಬೆಗೇಟ್. ನಮಗೆ ಸಾಧಾರಣ ಒಂದು ನಲವತ್ತು ದಿನದಿಂದ ಈ ಪಂಚಾಯತಲ್ಲಿ ಪಿ ಡಿ ಇಲ್ಲ. ಇದರಿಂದ ಜನರಿಗೆ ಭಾರಿ ಸಮಸ್ಯೆ ಆಗ್ತಾಯಿತ್ತು. ಕನಿಷ್ಠ ಒಂದು ಸೈನ್ ಹಾಕೋಕ್ಕೂ ಒಂದು ಜನ ಇಲ್ಲದಿದೆ ಇಲ್ಲ, ಯಾವುದೇ ಒಂದು ಅರ್ಜಿ ಸೈನ್ ಹಾಕೋಕ್ಕೂ. ಈ ಇವತ್ತು ನಾವು ಸಾಂಕೇತಿಕವಾಗಿ ಒಂದು ಧರಣಿ ಕೂತಿದ್ದೀವಿ.
ಸಾಕು.
ಇನ್ನೇನು ನಾಲ್ಕೈದು ದಿನದಲ್ಲಿ ಪಿ ಡಿ ಒ ನಮ್ಮ ನೇಮಕ ಆಗಿ ಆಗಿದ್ದರೆ ಆಗಿದ್ದಲ್ಲಿ ಆಗದೇ ಹೋದಲ್ಲಿ ನಾವು ಇನ್ನು ಉಗ್ರ ಹೋರಾಟ, ಅಂದರೆ ಅಹೋರಾತ್ರಿ ಧರಣಿ ಕೂಕಂತ, ನಾಲ್ಕೈದು ದಿವಸ ಬಿಟ್ಟು ನಾವು ಅಹೋರಾತ್ರಿ ಧರಣಿ ಕೂಕಂತ. ಇದು ನಮ್ಮ ಎಲ್ಲ ನಾವು ಸಮಾನ ಮನಸ್ಕರ ಸದಸ್ಯರ ಒಂದು ತೀರ್ಮಾನ.
ತೀರ್ಮಾನ. ಜನರಿಗೆ ಉತ್ತರ ಕೊಟ್ಟು ಸಾಕು.
ಹ್ಞೂ
ಇಲ್ಲ, ನಿಜವಾಗಿ ಏನು ಸಮಸ್ಯೆ ಇದೆ?
ನಿಜವಾಗಿ ಪಿ ಡಿ ಒ ಇಲ್ಲದೆ ಇರೋದೇ ಸಮಸ್ಯೆ.
ನಿಜವಾಗಿ ಸಮ ಪಿ ಡಿ
ಇಲ್ಲ, ಎಲ್ಲ ಕಡೆ ಪಿ ಡಿ ಒ ನೇಮಕ ಆಗಿದೆ, ಬಂದಿದ್ದಾರೆ.
ನಮ್ಮಲ್ಲಿ ಪಿ ಡಿ ಒನೂ ಇಲ್ಲ, ಕಾರ್ಯದರ್ಶಿ ಇಲ್ಲ. ಮುಂಚೆ ಕಾರ್ಯದರ್ಶಿ ಅದು ಆಗಿದ್ದರೆ ಪಿ ಡಿ ಜವಾಬ್ದಾರಿ ತಗೊಂತಿದ್ರು, ಅವ್ರು ಈಗ ವರ್ಗಾವಣೆ ಆಯಿತು. ಅದು ನೆಕ್ಸ್ಟ್ ನಮಗೆ ಇಲ್ಲಿ ಪಿ ಡಿ ಒನೂ ಇಲ್ಲ, ಕಾರ್ಯದರ್ಶಿಯೂ ಇಲ್ಲ.
ಒಂದು ವಾಸ್ತವ್ಯ ವಾಸ್ತವ್ಯ ನಡೀತಾ ಸೈನ್ ಹಾಕ್ಲಿಕ್ಕೆ ಒಂದು ಜನ ಇಲ್ಲ ಇಲ್ಲಿ.
ಒಂದು ನಾಲ್ಕು ಜನ ಸ್ಟಾಫ್ಗಳಿದ್ದರು ಸುಮ್ಮನೆ.
ಒಂದು ವೇಳೆ ನಿಮ್ಮ ಸಮಸ್ಯೆ ಪರಿಹಾರ ಆಗದೇ ಇದ್ದರೆ ಮುಂದಿನ ಹೋರಾಟ ಏನು ನಿಮ್ಮದು?
ಮುಂದಿನ ಹೋರಾಟ ಈಗ ಈಗಲೇ ಹೇಳಿದ್ನಲ್ಲ, ಅಹೋರಾತ್ರಿ ಧರಣಿ ಮತ್ತೆ ಪುನಃ
ನಮ್ಮಲ್ಲಿ
ಸಾರ್ವಜನಿಕರ ಮಾತಾಡಿ
ಅನಿರ್ದಿಷ್ಟಾವಧಿ ಸಾರ್ವಜನಿಕರು ಸೇರಿಸಿ.
ಸಾರ್ವಜನಿಕರನ್ನು ಸೇರಿಸ್ಕೊಂಡು ನಾವು ಇನ್ನು ಮುಂದೆ ಸೇರಿಸ್ಕೊಂಡು ಹೋರಾಟ ಮಾಡ್ತೇವೆ.
ಸೇರಿಸ್ಕೊಂಡು ಗ್ರಾಮಸ್ಥ ಜನರನ್ನೆಲ್ಲ ಸೇರಿಸ್ಕೊಂಡು ಒಂದು ದೊಡ್ಡ ಮಟ್ಟದ ಹೋರಾಟ ಮಾಡೋದು.
ಆ್ಯಕ್ಚುಲಿ ಸಾರ್ವಜ
ಇದು ಹೋರಾಟ ಮಾಡಿ ಪಡೆಯುವಂಥದ್ದಲ್ಲ ಸರ್. ಹಾಂ, ಇದು ಅಧಿಕಾರಿಗಳ ಜವಾಬ್ದಾರಿ ಇದೆ.
ಹೌದು, ಎಸ್ ಸರ್.
ಇಲ್ಲೊಬ್ರು ಪಿ ಡಿ ಒ ನೇಮಕ ಮಾಡಬೇಕು. ಇದನ್ನು ನಾವು ಕೇಳಿ ಪಡೆಯೋದಂಥದ್ದೇನಿಲ್ಲ. ನಮಗೆ ಬೇಕಾದವ್ರನ್ನು ನಾವು ಕೇಳ್ತಾ ಇಲ್ಲ, ನಮಗೊಬ್ರು ಪಿ ಡಿ ಒ.
ನೀವು ಈಗ ನಿಮ್ಮ ಸಮಸ್ಯೆಗಳನ್ನು ಹೈಯರ್ ಆಫೀಸರ್ ಇದ್ರಲ್ಲ, ಪಿ ಡಿ ಒಗೆ ಅವರಿಗೆಲ್ಲ ಹೈಯರ್ ಆಫೀಸರ್ ಇದ್ದಾರೆ, ಡಿ ಸಿ ಇದ್ದಾರೆ, ಎಲ್ಲರಿದ್ದಾರೆ.
ಹೌದು
ಅವ್ರ ಮುಂದೆ ನೀವು ಈ ಅಹವಾಲನ್ನು ಹೇಳ್ಕೊಂಡಿದ್ರಾ?
ಹಾಂ, ಈಗ ಸಂತೋಷ್ ಪೂಜಾರಿ ಇವಾಗ ಫೋನ್ ಮಾಡಿದರು, ನಾಳೆ ಹಾಕ್ತಿ ನಾಡ್ದು ಹಾಕ್ತಿ ಅಂತ ಹೇಳಿದ್ರು.
ಹೌದು. ಇಲ್ಲ ಸರ್, ಅಹವಾಲು ತೋಡ್ಕೊಳ್ಳೋದಕ್ಕಿಂತ ಎಲ್ಲ ಪಂಚಾಯತಿಗೂ ಒಬ್ಬರು ನೇಮಿಸಿದ ಮೇಲೆ ನಮ್ಮ ಪಂಚಾಯತಿಗೆ ಒಬ್ರು ನೇಮಿಸಬೇಕಲ್ಲ.
ಬಿಟ್ಟರೆ
ನಮ್ಮ ಅನಧಿಕೃತ ಪಂಚಾಯತ್ ಅಲ್ಲ ಅಲ್ಲ, ಹಾಂ, ಎಲ್ಲ ಕಡೆ ನೇಮಕ ಆಗಿದೆ.
ಏನಾದರೆ
ನಮ್ಮಲ್ಲಿ ಕೂಡ ಒಬ್ಬರು ಬರಬೇಕಲ್ಲ, ಒಬ್ಬ ವ್ಯಕ್ತಿ ಬರಬೇಕಲ್ಲ ಯಾರಾದರೂ.
ಎಲ್ಲರೂ
ಅದು ಬಂದಿಲ್ಲ ಅಂದ್ರೆ ಅವರಿಗೆ ಗೊತ್ತಿರುತ್ತಲ್ಲ ಯಾ ಅಲ್ಲಿ ಯಾರು ಖಾಲಿ ಇದ್ದಾರೆ ಅಂತ. ಹಾಂ, ಇದು ನಾವು ಕೇಳಿ ಪಡೆಯುವಂಥ ಇದಲ್ಲ,
ಎಲ್ಲೋ ಇಂಟರ್ನ್ ಎಲ್ಲ ಇಂಟರ್ನಲ್ ಪೊಲಿಟಿಕ್ಸ್ ಇರ್ಬೋದಾ?
ಅದು ನಮ್ಗೆ ಗೊತ್ತಿಲ್ಲ.
ಅದು ನಮ್ಮ ಗಮನಕ್ಕಿಲ್ಲ. ನಮ್ಗೆ ಅದು ಬೇಕಾಗಿಲ್ಲ. ಯಾರೇ ಆಗಲಿ ಒಬ್ಬರು ಪಿ ಡಿ ಒ ಬೇಕಷ್ಟೇ.
ನಮಗೆ ಪಿ ಡಿ ಒ ಬೇಕಷ್ಟೇ.
ಹಾಂ
ಅಂತೂ ಒಂದು ವೇಳೆ ಆಗದೇ ಇದ್ದರೆ ಮುಂದಿನ ದಿನದಲ್ಲಿ ನಿಮ್ಮ ಹೋರಾಟ.
ಹಾಂ ಹೋರಾಟ ಆ ರಾತ್ರಿ ಮಾತ್ರ ಇಲ್ಲೇ ಇದೇ ಜಾಗದಲ್ಲಿ ಕೂತ್ಕೊಂಡು ಪ್ರತಿಭಟನೆ ಮಾಡ್ತೇವೆ.
ಖಂಡಿತ.
ಇವರು ಗ್ರಾಮಸ್ಥರನ್ನು ಕೂಡ ನಾವು ನಮ್ಮ ಜೊತೆ ಕರ್ಕೊಳ್ತೇವೆ. ನಾವು ನಮಗಾಗಿ ಕೇಳ್ತಿರೋದಲ್ಲ, ಈಗ ಜನ ಜನರಿಗಾಗಿ ಕೇಳ್ತಿರೋದು. ಫೈಲ್ ರಾಶಿ ರಾಶಿ ಬಿದ್ದಿದೆ ಒಳಗಡೆ, ಯಾವುದೇ ಕೆಲಸ ಆಗ್ತಾ ಇಲ್ಲ. ಯಾರ ಹತ್ರ ತೋಡ್ಕೊಳ್ಳೋದು ಕೆಲಸನ? ಬೀದಿ ದೀಪದ ಸಮಸ್ಯೆ ಇದೆ, ಕಸದ ಸಮಸ್ಯೆ ಇದೆ, ಹಾಂ, ವಾಟರ್ ಸಮಸ್ಯೆ ಇದೆ, ಪಿ ಡಿ ಒ ಇಲ್ಲ. ಒಂದು ಮೋಟ್ರ್ ರಿಪೇರಿ ಮಾಡಬೇಕಾದ್ರೂ ಇವರ ಸ್ಟಾಪ್ ಹತ್ರ ಅವರ ರೈಟ್ಸ್ ಇಲ್ಲ. ಒಬ್ಬರ ರಿಪೇರಿ ಅವ್ರನ್ನ ಕರ್ಕೊಬಂದು ರಿಪೇರಿ ಮಾಡಿಸ್ಲಿಕ್ಕೆ ಅವ್ರ ಹತ್ರ ರೈಟ್ಸ್ ಇಲ್ಲ. ಯಾರ ಹತ್ರ ಕೇಳಬೇಕು ಅವರು? ಮೇಲಿಂದ ಒತ್ತಡ ಹಾಕ್ತಾರೆ ಇವ್ರಿಗೆ, ನೀವು ಅದು ಮಾಡಿ ಇದು ಮಾಡಿ, ಮೈಕ್ ಅನೌನ್ಸ್ ಮಾಡಿ, ಸೆನ್ಸಸ್ಸಿಗೆ ಹೋಗಿ ಅವ್ರಿಗೆ ಮನೆ ತೋರಿಸಿ ಅಂತ. ಈ ಸ್ಟಾಪ್ ಏನು ಮಾಡ್ಲಿಕ್ಕೆ ಆಗ್ತದೆ? ಇಬ್ಬರು ಲೇಡಿ ಇಬ್ಬರು ಜೆಂಟ್ಸ್ ಸ್ಟಾಪ್ ಇದ್ದಾರೆ, ಏನು ಮಾಡ್ಲಿಕ್ಕೆ ಆಗ್ತದೆ ಅವರು? ಹ್ಞೂ.
ಹೇಳಿಕೆ ನಮ್ಮದೇನಿಲ್ಲ, ಏನಂದೇಳಿ ಹೇಳಿದ್ರೆ ಅವ್ರು ನಿಜವಾಗಿ ಅವ್ರು ಮಾಡುವ ಕಾರ್ಯ ಒಳ್ಳೆಯದೀಗ. ಯಾಕಂದರೆ ತಿಂಗಳುಗಟ್ಟಲೆಯಿಂದ ಒಬ್ಬರು ಪಿ ಡಿ ಒ ಇಲ್ಲ ಅಂದರೆ ಯಾವುದೇ ಕೆಲಸ ಆಗುವುದಿಲ್ಲ. ನಮ್ಮಿಂದ ಹೆಚ್ಚು ಅವ್ರಿಗೆ ಗೊತ್ತಿತ್ತು. ಯಾಕಂದರೆ ಅವರ ಪಂಚಾಯತ್ ಮೆಂಬರ್ ಜೀವ ತಿನ್ನುವವರು ನಾವು ಲೋಕಲ್, ನಮ್ಮ ಕೆಲಸ ಆಗುವುದಿಲ್ಲ. ಅವರೇನು ಹೇಳ್ತಾರೆ, ಪಿ ಡಿ ಒ ಇಲ್ಲ ಸರ್ ಏನು ಮಾಡಲಿ ಅಂತ. ತಿಂಗಳುಗಟ್ಟಲೆಯಿಂದ ಪಿ ಡಿ ಒ ಇಲ್ಲದ್ರ ಮೇಲೆ ಈ ರೀತಿ ಟ್ರಾನ್ಸ್ಫರ್ ಕೊಟ್ಟೇನು ಪ್ರಯೋಜನ? ನನ್ನ ಅಭಿಪ್ರಾಯ ಅಂತೇಳಿ ಹೇಳಿದ್ರೆ, ಇವರು ಟ್ರಾನ್ಸ್ಫರ್ ಅಲ್ಲಿ ಹೋಗುವ ಮೊದಲು ಇಲ್ಲಿ ವೇಕೆನ್ಸಿ ಫಿಲ್ ಆಗಿದೆ ಹೋಗಬಾರ್ದಿತ್ತು, ಫಿಲ್ ಮಾಡಿ ಹೋಗ್ಬೇಕು. ಈ ಶಾಲೆಯಲ್ಲಿ ಎಲ್ಲ ಕೆಲವು ಹಾಗೆ ಹೆಡ್ ಮಾಸ್ಟರ್ ಬಾರದೆ ಹೆಡ್ ಮಾಸ್ಟರ್ ಹೋಗುವುದಿಲ್ಲ, ಆ ರೀತಿ ಮಾಡಬೇಕಿತ್ತು ಅಷ್ಟೇ ನನ್ನ ಅನಿಸಿಕೆ. ತೊಂದರೆ ಅಂತೂ ಹಂಡ್ರೆಡ್ ಪರ್ಸೆಂಟ್ ತೊಂದರೆ ಯಾರಿಗೆ? ಗ್ರಾಮದ ಜನರಿಗೆ ನೂರಕ್ಕೆ ನೂರು ಯಾವುದೇ ಕೆಲಸ ಆಗುವುದಿಲ್ಲ. ಯಾರಾದರೂ ಕೇಳಿದ್ರು ಪಿ ಡಿ ಇಲ್ಲ ಸರ್ ಅಂತ. ಅದಕ್ಕಿಂತ ಹೆಚ್ಚು ಹೇಳಲಿಕ್ಕೆ ಏನಿಲ್ಲ. ಈ ಸರ್ಕಾರಕ್ಕೆ ಈ ಒಂದು ತಾಲೂಕು ಪಂಚಾಯತೋ ಜಿಲ್ಲಾ ಪಂಚಾಯತೋ ಹೋಗಿದ್ದೀರಿ ಅವ್ರ ಹತ್ರ ಅವ್ರು ಒಂದು ಹೇಳಲ್ಲ. ಈಗ ಈಗ ಅವರೂ ಇಲ್ಲ, ಇದ್ದವರಿಗೆ ನಮಗಂತ ಹೇಳಿದ್ರೆ ಪಿ ಡಿ ಒ ಒಬ್ಬರೇ, ಆಮೇಲೆ ಜೀವ ತಿಮ್ಕಿ ನಮ್ಮ ವಾರ್ಡಿನ ಮೆಂಬರ್ ಒಬ್ರು ಇರ್ತಾರೆ. ಅವ್ರು ನಮ್ಗೆ ಆದಷ್ಟು ತಪ್ಸ್ಕೊತಿರುವ ಪ್ರಯತ್ನ ಮಾಡ್ತಾಯಿದ್ರು ಈಗ ಅಷ್ಟೇ. ಸೇರ್ಕೊಂಬತ್ತು ನಾವು ಲೋಕಲ್ ಎಲ್ಲ ಇದ್ದರೆ ನಾವು ಸೇರ್ಬೋದು. ನಾವು ಒಬ್ಬ ಏಕಾಂಗಿ ಬಂದು ಇಲ್ಲಿ ಸೇರ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ ಅದ್ರಲ್ಲಿ.